ಚಳಿಗಾಲದಲ್ಲಿ ನೀವು ರಾತ್ರಿ ಹೆಪ್ಪು ಹಾಕಿಟ್ಟರು ಬೆಳಗಾದರೆ ಸರಿಯಾಗಿ ಮೊಸರಾಗಲ್ಲ, ಅರ್ಧಂಬರ್ಧ ಆಗಿರ್ತದೆ. ಸೊ ಆ ಥರ ಆಗಿದ್ದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಮೊಸರು ಮಾಡೋದು ಹೇಗೆ ಅಂತ ತಗೊಂಡು ನಾನೊಂದು ಅದ್ಭುತವಾದ ಟಿಪ್ಸನ್ನು ಹೇಳಿದ್ದೇನೆ. ಕೇವಲ ಒಂದು ಅರ್ಧ ಗಂಟೆ ಒಳಗಡೆ ನೀವು ಫಸ್ಟ್ ಕ್ಲಾಸಾಗಿ ಮೊಸರು ಮಾಡ್ಕೋಬೋದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ.
ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಈಗ ಗೃಹಿಣಿಯರಿಗೆ ಒಂದು ದೊಡ್ಡ ಸಮಸ್ಯೆ ಪ್ರಾರಂಭ ಆಗ್ತದೆ. ಯಾಕಂದರೆ ಚಳಿ ಪ್ರಾರಂಭ ಆಗಿದೆ. ಇದ್ರ ಜೊತೆಯಲ್ಲಿ ನೀವು ರಾತ್ರಿ ಏನಾದರೂ ಹೆಪ್ಪಾಕಿಟ್ರೆ ಮೊಸರಿಗೆ, ಅದು ಬೆಳಗಾಗುವಾಗ ಅದು ಮೊಸರು ಆಗಲ್ಲ, ಹಾಲು ಆಗಿರಲ್ಲ. ಆ ಥರ ಅಂದರೆ ಅರ್ಧಂಬರ್ಧ ಆಗಿರ್ತದೆ. ಇದನ್ನು ಚೆಲ್ಲಿಕ್ಕೂ ಇಲ್ಲ ಬಿಡಲಿಕ್ಕಿಲ್ಲ, ಆ ಥರ ಆಗಿರುತ್ತೆ. ಅಂಥ ಸಮಸ್ಯೆ ಬಂದಾಗ ಆ ಹಾಲು ಅಥವಾ ಮೊಸರು ಆಗದೇ ಇರುವಂತಹ ಮೊಸರನ್ನ ನೀವು ಪರ್ಫೆಕ್ಟಾಗಿ ಅತ್ಯುತ್ತಮವಾಗಿ ಮೊಸರು ಮಾಡೋದು ಹೇಗೆ ಅಂತ ನಾನು ಇವತ್ತಿನ ಈ ಟಿಪ್ಸ್ನಲ್ಲಿ ಹೇಳಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ನೋಡಿ, ನಾನೊಂದು ಹಾಟ್ ಬಾಕ್ಸ್ ತೊಗೊಂಡಿದ್ದೇನೆ. ಈಗ ಈ ಹಾಟ್ ಬಾಕ್ಸಿಗೆ ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಳ್ಳಿ. ಅಂದರೆ ಕುದೀತಾ ಇರೋ ನೀರಲ್ಲ, ಸ್ವಲ್ಪ ಬಿಸಿ ಇರಬೇಕು ಅಷ್ಟೇ. ನಾನೊಂದು ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಂಡಿದ್ದೇನೆ. ಈಗ ಈ ನೀರಿನಲ್ಲಿ ಈ ಮೊಸರು ಅರ್ಧಂಬರ್ಧ ಆಗಿದೆಯಲ್ಲ, ಈ ಮೊಸರನ್ನ ಇಟ್ಬಿಡಬೇಕು. ಅಂದರೆ ಅದು ಮುಳುಗಿ ಹೋಗಬಾರ್ದು, ಆ ರೀತಿಯಲ್ಲಿ ನೋಡ್ಕೊಳ್ಳಿ. ಇದನ್ನು ನಮ್ಮ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದನ್ನು ನಾವು ಮುಚ್ಚಿಟ್ಬಿಡಬೇಕು. ಇದಾದಮೇಲೆ ಈ ಹಾಟ್ ಬಾಕ್ಸನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಇಟ್ಬಿಡಿ. ಹೀಗೆ ನೀವು ಕ್ಲೋಸ್ ಮಾಡಿದ ಮೇಲೆ ಹದಿನೈದು ನಿಮಿಷ ಬಿಟ್ಬಿಡಿ, ಇದನ್ನು ಓಪನ್ ಮಾಡಲಿಕ್ಕೆ ಹೋಗ್ಬಿಡಿ. ಇದೇ ರೀತಿಯಲ್ಲಿ ಅದು ಬಿಸಿ ನೀರಿನಲ್ಲೇ ಇದ್ಬಿಡಬೇಕು. ಅರ್ಧ ಗಂಟೆ ಟೈಮ್ ನಾನು ಇದನ್ನು ಬಿಟ್ಟಿದ್ದೇನೆ. ಈಗ ಇದನ್ನು ಓಪನ್ ಮಾಡಿ ನೋಡೋಣ. ನೀರು ಸ್ವಲ್ಪ ಬಿಸಿ ಇದೆ, ಅಂದರೆ ಸಂಪೂರ್ಣವಾಗಿ ತಣ್ಣಗಾಗಿಲ್ಲ. ಈಗ ಇದನ್ನು ನಾನು ಹೊರಗಡೆ ತೆಗಿತಾ ಇದ್ದೇನೆ. ನೋಡೋಣ, ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ ಹೇಗಾಗಿದೆ ಅಂತ ತಗೊಂಡು. ನೋಡಿ, ಮೊಸರು ಚೆನ್ನಾಗಿ ಆಗಿದೆ ಅನಿಸ್ತಾ ಇದೆ ನನಗೆ, ಸ್ವಲ್ಪ ಗಟ್ಟಿಯಾಗಿ ಬಂದಿದೆ ಅನಿಸ್ತಾ ಇದೆ. ಹಾಂ ನೋಡಿ, ಕರೆಕ್ಟಾಗಿ ಆಗಿದೆ. ಸ್ವಲ್ಪ ನೀರಿದೆ. ಇದನ್ನು ನೀವು ಇನ್ಮೇಲೆ ಫ್ರಿಜ್ಜಲ್ಲಿಟ್ಟರೆ ಇನ್ನೂ ಗಟ್ಟಿ ಬರ್ತದೆ. ಒಟ್ಟಾರೆ ಈಗ ಮೊಸರಂತೂ ಪಕ್ಕಾ ಮೊಸರು ರೆಡಿಯಾಗಿದೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇನ್ನು ಸ್ವಲ್ಪ ಗಟ್ಟಿಯಾಗಬೇಕಷ್ಟೇ. ಈಗ ನೀವು ಇದನ್ನು ಇದರಲ್ಲಿಟ್ಟರೆ, ಅಂದರೆ ಫ್ರಿಜ್ಜಲ್ಲಿಟ್ಟರೆ ಖಂಡಿತವಾಗಿ ಇನ್ನೂ ಗಟ್ಟಿಯಾಗಿ ಬರ್ತದೆ ಮೊಸರು. ನೀವೇನಾದರೂ ಈ ಮೊಸರು ಮಾಡಿದಾಗ ಅದು ಅರ್ಧಂಬರ್ಧ ಮೊಸರಾಗಿದ್ದರೆ, ಫುಲ್ ಮೊಸರಾಗದೆ ಅದು ಮೊಸರು ಅಲ್ಲ ಹಾಲು ಅಲ್ಲ, ಆ ಥರ ಆಗಿದ್ದಾಗ ಈ ರೀತಿ ನೀವು ಮಾಡಿದರೆ ಮೊಸರು ಗಟ್ಟಿಯಾದ ಮೊಸರು ನಿಮ್ಗೆ ಸಿಗ್ತದೆ. ನಿಮಗೆ ಇದರ ಈ ಪ್ರೊಸೀಜರ್ ಕೂಡ ತುಂಬ ಸಿಂಪಲ್. ಜಸ್ಟ್ ಒಂದು ಸ್ವಲ್ಪ ಬಿಸಿ ನೀರಿನಲ್ಲಿ ಒಂದು ಅರ್ಧ ಗಂಟೆವರೆಗೆ ಬಿಟ್ಬಿಡಿ, ಫಸ್ಟ್ ಕ್ಲಾಸಾಗಿ ಮೊಸರಾಗ್ತದೆ. ಅದು ಚಳಿಗಾಲದಲ್ಲಂತೂ ನಿಮಗೆ ತುಂಬ ಯೂಸ್ ಆಗುತ್ತೆ ಇದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.